ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇದು Chaitra Vlogs. ಬನ್ನಿ ಫ್ರೆಂಡ್ಸ್, ಏನಪ್ಪ ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ಬೋದು ಅಂದರೆ, ಮನೆ ಕ್ಲೀನಿಂಗ್ ಮಾಡ್ಲಿಕ್ಕೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ದೇವ್ರ ಮಾಲೆ ಹಾಕ್ತಾ ಇದ್ದಾರೆ, ಅಯ್ಯಪ್ಪ ಸ್ವಾಮಿ ಮಾಲೆ. ಆದ್ದರಿಂದ ಮನೆಯನ್ನೆಲ್ಲ ಒಂದು ಸಲ ಫುಲ್ ಕ್ಲೀನಪ್ ಮಾಡ್ಕೋಬೇಕಲ್ವ. ಮನೇನ ಫುಲ್ ಕ್ಲೀನ್ ಮಾಡಿಕೊಂಡ್ರೆ ಅವ್ರ ಮಾಲೆ ಹಾಕಲಿಕ್ಕೆ ಸಹ ಅನುಕೂಲ ಆಗುತ್ತೆ. ಸೊ ಅದರಿಂದ ಬೇಗ ಬೇಗ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಾಕ್ಸನ್ನೆಲ್ಲ ತೊಳೆದು ಹಾಕೊಂಡಿದ್ದೀನಿ. ಬಟ್ಟೆಗಳು ನೋಡಿ ಫ್ರೆಂಡ್ಸ್, ಇನ್ನೂ ಬೇಕಾದಷ್ಟಿದೆ ತೊಳೆಯೋದು. ಸೊ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಯಾರಿಗೂ ಸಹ ಹುಷಾರಿಲ್ಲ. ನೋಡ್ತಾ ಇರ್ಬೋದು, ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಫ್ರಿಜ್ಜನ್ನೆಲ್ಲ ತೊಳೆದು ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಸೊ ಎಲ್ಲದೂ ಕಂಟಿನ್ಯೂ ಆಗಿ ಎಲ್ಲ ವೀಡಿಯೋನು ಮಾಡ್ಕೊಳ್ಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಮಕ್ಕಳು ಸಣ್ಣದಾಗಿರೋದ್ರಿಂದ, ಚಿಕ್ಕ ಇರೋದ್ರಿಂದ ಎಲ್ಲ ವೀಡಿಯೋನು ಒಬ್ಬಳೇ ನಾನು ಮಾಡ್ಕೊಳ್ಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿ ನಿಮ್ಮ ಕೈಲಿ ಸ್ವಲ್ಪ ಶೇರ್ ಮಾಡಿಕೊಂಡು ನನ್ನ ಅನಿಸಿಕೆಗಳು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್. ನೋಡಿ, ಒಂದೆಲ್ಲ ಒಂದು ಕ್ಲೀನ್ ಮಾಡ್ಕೊತ ಮನೇಲಿರೋ ಐಟಮ್ಸ್ನೆಲ್ಲ ವಾಶ್ ಮಾಡಿಕೊಂಡು ಅದ್ರಲ್ಲಿ ಮತ್ತೆ ಎಲ್ಲ ಒರೆಸಿ ಮತ್ತು ಬಾಕ್ಸ್ನಲ್ಲೆಲ್ಲ ಕಾಳು ಕಡಿ ಎಲ್ಲ ಹಾಕಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಹೆಣ್ಮಕ್ಳು ಗಡಿಬಿಡಿ ಮಾಡ್ಕೊಳೋದನ್ನು ಬಿಟ್ಟು ನಿಧಾನವಾಗಿ ಮಾಡ್ಕೊಳ್ಳಿ. ಯಾಕಂದರೆ ಅವಘಡದಿಂದ ತುಂಬಾ ಕೆಲಸಗಳನ್ನ ಮಾಡ್ಕೊಳ್ಲಿಕ್ಕೆ ಹೋಗಿ ನಿಮ್ಮ ಅನಾರೋಗ್ಯಕ್ಕೆ ಪೆಟ್ಟು ಮಾಡ್ಕೋಬೇಡಿ ಅಂತ ಅಷ್ಟೇ. ಏನಪ್ಪ ಅಂದರೆ, ಈಗ ಎಷ್ಟೋ ಜನ ಹೆಣ್ಮಕ್ಳು ಅವಸರ ಮಾಡ್ಲಿಕ್ಕೆ ಹೋಗಿ ಅವರು ಅನಾಹುತಕ್ಕೆ ಬಲಿಯಾಗ್ತಾರೆ. ಸಣ್ಣ ಪುಟ್ಟ ಕೆಲಸಗಳು, ಈ ಸಣ್ಣ ಪುಟ್ಟ ಇದರಿಂದ ಏನು ತೊಂದರೆ ಆಗುತ್ತೆ ಅಂತ ಅನ್ಕೋಬೋದು. ಸಣ್ಣ ಪುಟ್ಟನೇ ಮುಂದೆ ದೊಡ್ಡ ತೊಂದರೆ ಆಗದೇ ಇರೋ ಥರ ನೀವು ನೋಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಕೈಯಲ್ಲೇ ಇದೆ. ಈಗ ಹೆಣ್ಣು ಒಂದು ಸಣ್ಣ ಇದರಿಂದ ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಸ್ವಲ್ಪ ನೋವಾಗಿ ಮಲ್ಕೊಂಡ್ರಂದ್ರೆ ನಾಳೆ ನೋಡ್ಕೊಳೋರು ಯಾರು ಇರಲೇಬೇಕಲ್ಲ ಫ್ರೆಂಡ್ಸ್. ಈಗ ನಿಮಗೆ ನೀವೇ ಗಟ್ಟಿಯಾಗಬೇಕು, ನಿಮಗೆ ನೀವೇ, ಮತ್ತು ಇನ್ಯಾರೂ ಇಲ್ಲ. ಏಕೆಂದರೆ ಹೆಣ್ಮಕ್ಳು ಸ್ಟ್ರಾಂಗಾಗಿರಬೇಕು, ಹೆಣ್ಮಕ್ಳು ಕೆಲಸ ಮಾಡ್ಲಿಕ್ಕೆ ಬೇಕೇ ಬೇಕು. ಈಗ ಹೆಣ್ಮಕ್ಳಿಗೆ ಯಾರಾದ್ರು ನೋಡ್ಕೊಳೋರಿಲ್ಲ ಅಂದರೆ ಥೋ ಈಗ ಆಯ್ತಲ್ಲಪ್ಪ ಅಂತ ಯಾರೂ ಅಂದ್ಕೋಬಾರ್ದು. ಹಾಗಾಗಿ ಹೇಳ್ತಾ ಇರೋದು. ಸೊ ನಾನು ಹತ್ತಿರದಿಂದ ಕೆಲವೊಂದು ತುಂಬಾ ಅನುಭವಿಸಿದ್ದೀನಿ, ಕೆಲವೊಬ್ರನ್ನ ಕೇಳಿದ್ದೀನಿ ಸಹ, ಆದ್ದರಿಂದ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಏನಪ್ಪ ಅಂದರೆ ತುಂಬ ಗಡ್ಬಿಡಿ ಮಾಡ್ಕೊಳ್ಲಿಕ್ಕೆ ಹೋಗಬೇಡಿ. ಸೊ ತುಂಬ ನಿಧಾನಾಗಿ ಮಾಡ್ಕೊಳ್ಳಿ. ಏನು ಅದೇನು ದೊಡ್ಡ ಕೆಲಸ ಅಲ್ಲ, ನಿಮ್ಮ ಮನೆ ಕೆಲಸನೇ ಅಲ್ವಾ ಫ್ರೆಂಡ್ಸ್. ಇನ್ನೇನು ಅರ್ಜೆಂಟಾಗಿ ನಾವೇನು ಹೋಗಬೇಕಾಗಿಲ್ಲ ಮಾಡಿಕೊಂಡು.
ಸೊ ಆದಷ್ಟು ನಿಧಾನವಾಗಿ ಮಾಡ್ಕೊಳ್ಳಿ ಅಷ್ಟೆ. ತುಂಬ ಕೇರ್ಫುಲ್ಲಾಗಿರಿ ಅಂತ ನಾನು ಹೇಳಲಿಕ್ಕೆ ಬಂದೆ ಅಷ್ಟೇ. ಏನಪ್ಪ ಅಂದರೆ ಈಗ ಸಣ್ಣ ಪುಟ್ಟ ಈಗ ನೀರಿಂದಾಗಲಿ ಕರೆಂಟಿಂದಾಗಲಿ ವಸ್ತುನ ಮುಟ್ಟಬೇಕಾದ್ರೆ ಕೈನ ಚೆನ್ನಾಗಿ ಒರೆಸ್ಕೊಂಡು ಮಾಡಿ. ಆದಷ್ಟು ಈಗ ಏನಾದರೂ ಒಂದು ಒದ್ದೆ ಬಟ್ಟೆಯಲ್ಲಿ ಒದ್ದೆ ಕೈಲಿ ಸ್ವಿಚ್ ಆನ್ ಮಾಡ್ಲಿಕ್ಕೆ ಹೋಗಿ ಕೈಗಳಿಗೆ ಏನಾದ್ರು ಶಾಕ್ ಹೊಡ್ಕೊಂಡು, ಈಗ ಸಣ್ಣ ಪುಟ್ಟ ಅಂತ ಹೇಳ್ತೀವಿ, ಸಣ್ಣ ಪುಟ್ಟನೇ ಮುಂದೆ ದೊಡ್ಡದಾಗೋದು ಬೇಡ ಅಂತ ಅಷ್ಟೆ. ನೋಡಿ ಮನೆಯನ್ನೆಲ್ಲ ಈಗ ವಾಶ್ ಮಾಡಿಕೊಂಡು ಮನೆ ಕೆಲಸ ಅಂದರೆ ಈಗ ಅಡುಗೆ ರೂಮ್ ಕೆಲಸನೇ ಫ್ರೆಂಡ್ಸ್ ತುಂಬ ದೊಡ್ಡ ಕೆಲಸ ಅನ್ನೋದು. ಈಗ ಒಂದು ಖಾರದ ಪುಡಿ, ಸಾಂಬಾರು ಪೌಡ್ರು, ಅರಿಶಿಣ ಪೌಡ್ರು ಎಲ್ಲದೂ ಕೂಡ ಅದನ್ನ ಎತ್ತಾಕೊಂಡು ಬಾಕ್ಸ್ ತೊಳೆದು ಮತ್ತೆ ಫಿಲಪ್ ಮಾಡಿ ಮತ್ತೆ ಜೋಡಿಸಿಡಬೇಕು, ಧೂಳ ಹೊಡಿಬೇಕು, ಕಸ ಗುಡಿಸ್ಬೇಕು. ತುಂಬ ಅಂದರೆ ತುಂಬ ಕೆಲಸ. ಅದರಲ್ಲೂ ಮಕ್ಕಳಿರೋ ಅಂತ ಮನೇಲಿ ತುಂಬಾ ಕೆಲಸ. ಅದು ಮಕ್ಕಳಿರೋರಿಗೆ ಮಾತ್ರ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಈಗ ಮಕ್ಳಿಲ್ಲದೆ ಇರೋರ್ಗೂ ಸಹ ಕಷ್ಟ ಇರುತ್ತೆ, ಮಕ್ಕಳಿದ್ದಾರೆ ಇಲ್ಲದೆ ಇರೋರು ಅಂತ ಹೇಳಿ ಈ ಥರ ಮತ್ತೆ ತಿಳ್ಕೊಳಕ್ಕೆ ಹೋಗಬೇಡಿ. ಮಕ್ಕಳಿದ್ರೆ ಅವರನ್ನು ನೋಡ್ಕೊಳ್ತಾ ಇರಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಹೇಳಿದ್ದು. ಈಗ ಅವ್ರು ಏನಾರು ಕೇಳಿದ್ರು ಅಂದರೆ ಆಚೆ ಕಡೆ ಹೋಗಬೇಕು, ಈಚೆ ಕಡೆನೂ ಮಾಡಬೇಕು. ಸೊ ನೋಡಿ ಧೂಳೆಲ್ಲ ತೆಗಿತಾ ಇದ್ದೀನಿ. ಅದು ನಮ್ಮ ಮನೆಗೆ ಸಹ ಗಿಲವಾಗಿಲ್ಲಲ್ವ ನೆಲದಲ್ಲಿ, ಅದರಿಂದ ಕೆಳಗಡೆ ಪುಡಿ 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 ಮಣ್ಣು ಬೇರೆ ಎಳ್ತಾ ಇರ್ತವೆ. ಒಂದು ಸ್ವಲ್ಪ ಒರೆಸಿದ್ರೆ ಸಾಕು, ಕೆಳಗಡೆ ಎಲ್ಲ ರೀತಿದು ಪೌಡ್ರೆಲ್ಲ ಬಿದ್ದು ಬಿದ್ದು ಹೋಗುತ್ತೆ. ಸೊ ನೋಡಿ ಇಂಥ ಟೈಮಲ್ಲಿ ನೀವು ಆದಷ್ಟು ಈ ಥರ ಸ್ವಿಚ್ ಆಗಲಿ ಕರೆಂಟ್ ಬಲ್ಬ್ ಹಾಕೋ ಜಾಗದಲ್ಲಾಗಲಿ ಸ್ವಲ್ಪ ಒಣ ಬಟ್ಟೆಯಲ್ಲೇ ಒರೆಸ್ಲಿಕ್ಕೆ ಟ್ರೈ ಮಾಡಿ, ಇಲ್ಲಾಂದರೆ ಮೇನ್ ಸ್ವಿಚ್ ಆಫ್ ಮಾಡಿಕೊಂಡು ಒರೆಸಿ ಅಷ್ಟೆ. ನೋಡಿ ಹೆಣ್ಮಕ್ಳು ಕೆಲಸ ಮಾಡ್ಲಿಕ್ಕೆ ಹೋದರೆ A to Z ಒಂದು ಸಣ್ಣ ಫಿನಿಶಿಂಗ್ ಕೂಡ ಬಿಡಲ್ಲ ಅವರು. A to Z ಮಾಡ್ತಾ ಇದ್ದೀವಾ, ಎಲ್ಲ ಕೆಲಸ ಮಾಡಿ ಮುಗಿಸ್ಬೇಕಪ್ಪ, ಈ ಥರ ಮೆಂಟಾಲಿಟಿಯಲ್ಲಿ ಇರ್ತೀವಿ ಹೆಣ್ಮಕ್ಳು. ನೋಡಿ ಇಷ್ಟು ಎತ್ತರದಲ್ಲಿ ನಿಂತ್ಕೊಂಡಿದ್ದೀನಿ ನಾನು ಸಹ ಕುಳ್ಳ ಇರೋದ್ರಿಂದ ಆ ಸೆಲ್ಫ್ ಮೇಲೆ ನಿಂತ್ಕೊಂಡು ಎಲ್ಲ ಧೂಳು ತೆಗಿತಾ ಇದ್ದೀನಿ. ಸೊ ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀವಲ್ಲ, ಇದೊಂದು ಚೂರು ಇತ್ತಲ್ಲ, ಇದನ್ನು ಮಾಡ್ಕೊಬಿಡೋಣ ಹೀಗೆ ಅನ್ಸ್ಬಿಡ್ತಾ ಇರುತ್ತೆ. ಸೊ ಇದನ್ನೆಲ್ಲ ಈಗ ತೆಕ್ಕೊಂಡು ಗುಡಿಸ್ಕೊಂಡು ಮನೆಯನ್ನೆಲ್ಲ, ಇನ್ನೂ ಅಡುಗೆ ರೂಮ್ ಅಷ್ಟೇ ಫ್ರೆಂಡ್ಸ್, ಇನ್ನೂ ಹಾಲೆಲ್ಲ ಬಾಕಿ ಇದೆ, ವಿಂಡೋ ಎಲ್ಲ ಒರೆಸ್ಬೇಕು, ಕಿಟಕಿ ಬಾಗಿಲು ಎಲ್ಲ ಒರೆಸೋದಿದೆ. ಸೊ ಇವೆಲ್ಲ ಮಾಡ್ಕೋಬೇಕು, ಬಟ್ಟೆಗಳಲ್ಲೆಲ್ಲ ಮಡ್ಚಿಟ್ಕೊಬೇಕು. ಸೊ ಒಂದೊಂದೇ ಕೆಲಸ ನಿಧಾನಕ್ಕೆ ಮಾಡ್ಕೊಳ್ಬೇಕು ಅಷ್ಟೆ. ಮಕ್ಕಳಿರೋದ್ರಿಂದ ಯಾವುದು ಗಡಿಬಿಡಿ ಮಾಡಲಿಕ್ಕೆ ಆಗೋದಿಲ್ಲ, ಮಾಡ್ಕೊಳ್ಲಿಕ್ಕೂ ಆಗೋದಿಲ್ಲ ಸಹ ನನಗೆ. ಸೊ ನಿಧಾನಕ್ಕೆ ಮಾಡ್ಕೊಳ್ತಾ ಹೋದರೆ ಆಯಿತು ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಫ್ರೆಂಡ್ಸ್ ಎಲ್ಲ ನನ್ನ ಸ್ನೇಹಿತರಾಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಯಾರು ವೀಡಿಯೋನ ನೋಡ್ತಾ ಇದ್ದೀರೋ ಆದಷ್ಟು ಲೈಕ್ ಕೊಟ್ಕೊಂಡು ಸಬ್ಸ್ಕ್ರೈಬ್ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್. ಒಂದು ನಿಮ್ಮ ಕನ್ನಡತಿ, ನಿಮ್ಮ ಕನ್ನಡದವ್ರು ಯೂಟ್ಯೂಬ್ ಚಾನಲ್ ಒಬ್ಬರು ಮಾಡ್ತಿದ್ದಾರೆ ಅಂದರೆ ಅವ್ರನ್ನ ನೋಡಿ ಹರಸಿ ಹಾರೈಸಿ ಬೆಂಬಲಿಸಿ. ಯಾಕಂದರೆ ನಿಮ್ಮ ಒಂದು ಲೈಕ್ಸಿಂದ ನಮಗೆ ತುಂಬಾ ಮುಂದಿನ ಒಂದು ವೀಡಿಯೋಗೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ. ಮುಂದಿನ ವೀಡಿಯೋ ಮಾಡಲಿಕ್ಕೂ ಸಹ ನಮ್ಗೆ ಹುಮ್ಮಸ್ಸು ಬಂದಂಗೆ ಆಗುತ್ತೆ. ಮುಂದೆ ನಿಮಗೆ ಯಾವ ಥರ ವೀಡಿಯೋ ಬೇಕೋ ಹೇಳಿ, ಆ ಥರ ಕಂಟೆಂಟ್ ಆಗಲಿ ವೀಡಿಯೋನಾಗಲಿ ಕೊಡಲಿಕ್ಕೆ ನನ್ನ ಕೈಲಾದಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ವೀಡಿಯೋ ತುಂಬ ಕ್ಲ್ಯಾರಿಟಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಅದರಿಂದ ಏನಾದರೂ ನಿಮಗೆ ಒಂದು ಯೂಸ್ ಆಗುವಂಥದ್ದು ಕೂಡ ನಾನು ಕೊಡಲಿಕ್ಕೆ ರೀಚ್ ಮಾಡಲಿಕ್ಕೆ ನನ್ನ ಕಡೆಯಿಂದ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀಡಲಿಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಆದಷ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಮೊಬೈಲ್ನಾಗ ಗೋಡೆ ಹತ್ರ ನಿಲ್ಲಿಸ್ಕೊಂಡೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಈಗ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬರ್ ಮಾಡುವಾಗ ಅದಕ್ಕೆ ಇದಕ್ಕೆ ಅಂತ ಯಾಕೆ ಖರ್ಚು ವೆಚ್ಚ ಮಾಡಬೇಕು, ಹೌದಾ ಇಲ್ವಾ? ಮುಂದೆ ಇದ್ದಿದ್ದೇ ಇದೆ, ನೋಡೋಣ. ಒಂದು ರೀಚ್ ಒಂದು ಲೆವೆಲಿಗೆ ಬಂದ ಮೇಲೆ ಒಂದು ಹೌದಪ್ಪ ನಮ್ಮನ್ನು ಜನ ಇಷ್ಟಪಡ್ತಾ ಇದ್ದಾರೆ, ನಾವು ಇನ್ನೂ ಮುಂದೆ ವೀಡಿಯೋ ಮಾಡ್ಬೋದು ಅಂತ ಅಂದಾಗ ಬೇಕಾದರೆ ಸ್ಟ್ಯಾಂಡ್ ಆಗಲಿ ಅದೇನೇನು ಪ್ರಾಪರ್ಟೀಸ್ ಬೇಕು ಅದನ್ನೆಲ್ಲ ತೊಗೊಬೋದು. ಈಗ ಇದ್ದಿದ್ರಲ್ಲೇ ಏನಾಗುತ್ತೋ ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಸೊ ಹುಷಾರಿಲ್ದಿರೋ ಕಾರಣದಿಂದ ವೀಡಿಯೋ ಹಾಕ್ಲಿಕ್ಕೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ನೋಡೋಣ, ಮುಂದಿನ ದಿನದಲ್ಲಿ ನೋಡೋಣ. ಮತ್ತು ಹೇಗೆ ಜನ ನನ್ನ ಹೇಗೆ ಇಷ್ಟಪಡ್ತಾರೋ ಆ ರೀತಿಯಲ್ಲಿ ಏನಾದರೂ ವೀಡಿಯೋಸ್ನ ನನ್ನಿಂದ ನಿಮ್ಮ ಕಡೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ವಾಯ್ಸ್ ನೆಗಡಿ ಆಗಿರೋ ಥಂಡಿ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಏರುಪೇರಾಗಿದೆ. ಸಿಲಿಂಡ್ರೆಲ್ಲ ಎತ್ತಾಕೊಟ್ಟು ಎಲ್ಲ ಗುಡಿಸ್ಕೊಂಡೆ. ಆದಷ್ಟು ಮಕ್ಕಳೇನಾರು ಇದ್ದರೆ ಅವ್ರು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ ನೋಡಿ. ನನ್ನ ಮಗ ಏನಾದರೂ ಒಂದು ಸಣ್ಣ ಮರ ತಗೋಬಾ ಮಗ ಅಂತ ಅಂದರೂ ಕೂಡ ತಂದು ಕೊಡ್ತಾ ಇರ್ತಾನೆ. ಸೊ ಮಕ್ಕಳಿರೋದ್ರಿಂದ ಏನಾದರೂ ಸಣ್ಣ ಪುಟ್ಟ ಕೆಲಸ ಏನಾದರೂ ಹೇಳಿದರೆ ಮಾಡಿಕೊಡ್ತಾರೆ. ಸೊ ಅದರಿಂದ ನನಗೆ ಸ್ವಲ್ಪ ಕೆಲಸ ಈಸಿ ಆಗತ್ತೆ. ನೋಡಿ ಎಷ್ಟು ಕಸ ಸಿಕ್ತು ಹೇಳಿ. ಡೈಲಿ ಕಸ ಗುಡಿಸಿದ್ರೆ ಸಮೇತ ಅದು ಇದು ಬಾಕ್ಸ್ ತೆಗೆದ ಮೇಲೆ ಇನ್ನೂ ಕಸಗಳು ಸಿಗ್ತಾನೆ ಇರುತ್ತೆ. ಅದರಲ್ಲೂ ಈ ಥರ ನೆಲ ಇದ್ದರು ಅಂತೂ ಹೇಳೋದೇ ಬೇಡ.
ಕಿಟಕಿ ಬಾಗಿಲೆಲ್ಲ ಒರೆಸ್ಬೇಕು ಫ್ರೆಂಡ್ಸ್. ಇನ್ನಲ್ಲಿ ನಿಧಾನವಾಗಿ ಇವೆಲ್ಲ ಮಾಡಿಕೊಂಡು ಒಂದು ರೂಮ್ ನಂತರ ಇನ್ನೊಂದು ರೂಮ್ ಮಾಡ್ಕೋಬೇಕು. ಎಲ್ಲ ರೂಮೊಂದು ವೀಡಿಯೋನ ನಿಮಗೆಲ್ಲ ಮಾಡಿ ತೋರಿಸ್ಲಿಕ್ಕಾಗುತ್ತಲ್ಲ, ಎಲ್ಲರಿಗೂ ಬೋರ್ ಆಗುತ್ತೆ. ಸೊ ಇದೇನಪ್ಪ ಒರೆಸೋದು ಗುಡಿಸೋದೇ ಹಾಕ್ತಾರೆ ಹೇಳಿ ನೋಡೋಣ. ಮುಂದಿನ ದಿನದಲ್ಲಿ ಬೇರೆ ಬೇರೆ ವೀಡಿಯೋನ ನಿಮ್ಮ ಹತ್ರ ಯಾವ್ಯಾವ ಥರ ನೀವು ನನ್ನ ಹತ್ರ ನೋಡೋಕೆ ಇಷ್ಟಪಡ್ತಿರೋ ವೀಡಿಯೋಸ್ನ, ಕಂಟೆಂಟ್ ಆಗಲಿ ವೀಡಿಯೋಸ್ನಾಗಲಿ ಆ ಥರ ವೀಡಿಯೋ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಆದಷ್ಟು ಇಷ್ಟಪಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ನೋಡಿ, ಕಸ ಹಾಕೊಂಡು ತೆಗಿತಾ ಇದ್ದಾನೆ. ಅಮ್ಮ ನಾನು ಚೆಲ್ಲಿ ಬರ್ತೀನಿ ಕಸನ ಹೇಳಿ. ಆದಷ್ಟು ಮನೆಯವರಾಗಲಿ ಹೊರಗಿನವರಾಗಲಿ ಎಲ್ಲರೂ ಪ್ರೋತ್ಸಾಹ ನೀಡಿ ಬೆಂಬಲಿಸಿ. ಹೆಣ್ಮಕ್ಳ ಕೈಯಲ್ಲಿ ಏನೂ ಆಗೋಲ್ಲ ಅಂತ ಅನ್ನಬಾರ್ದು. ಹೆಣ್ಮಕ್ಳು ಏನು ಸಾಧನೆ ಕೂಡ ಮಾಡ್ತಾರೆ, ಅವರಲ್ಲಿ ಆಗತ್ತೆ ಅನ್ನೋ ಥರ ನೀವು ನಮ್ಮನ್ನು ಬೆಂಬಲಿಸ್ಬೇಕು, ಹರಿಸ್ಬೇಕು, ಹಾರೈಸ್ಬೇಕಲ್ವ ಫ್ರೆಂಡ್ಸ್. ನಿಮ್ಮ ಪ್ರೋತ್ಸಾಹ ನೀಡಿದ್ರೆ ಮಾತ್ರ ಹೆಣ್ಮಕ್ಳು ಮುಂದೆ ಬೆಳೀಲಿಕ್ಕೆ ಏನಾದರೂ ಒಂದು ಅವ್ರ ಗೋಲನ್ನು ರೀಚ್ ಆಗಲಿಕ್ಕೆ ಸಾಧ್ಯ. ನನ್ನ ಸಣ್ಣ ಮಗ ನೋಡಿ ಬಂದ ಕೋಲು ತಗೊಂಡು. ಇವನು ಬಂದ ಅಂದರೆ ಮುಗ್ದೇ ಹೋಯ್ತು ಫ್ರೆಂಡ್ಸ್. ಒಂದು ಕೆಲಸ ಸಮೇತ ಮಾಡ್ಲಿಕ್ಕೆ ಕೊಡಲ್ಲ, ಕಿತಾಪತಿ ಮಾಡ್ತಾನೆ ಇರ್ತಾನೆ. ಇನ್ನು ನನ್ನ ನೋಡಿದ್ರಂತೂ ಮುಗೀತು, ಅಳು ಸ್ಟಾರ್ಟ್ ಆದಾಗೆ ಎತ್ಕೊಂಡ್ಲೇಬೇಕು, ಇಲ್ಲ ಅಂದರೆ ಯಾವ ಕೆಲಸನೂ ಮಾಡ್ಲಿಕ್ಕೆ ಬಿಡಲ್ಲ. ಅವನಿಗೆ ಸುಧಾರಿಸಿ ಇನ್ನು ನೆಕ್ಸ್ಟ್ ಬೇರೆ ಕೆಲಸನ ನಾನು ಮಾಡ್ಕೋಬೇಕಷ್ಟೆ, ಮತ್ತೆ ಅವ್ರ ಹತ್ರ ಕೊಟ್ಟು. ಈಗ ನೋಡಿ, ಅಮ್ಮ ನೀನು ಕೆಲಸ ಮಾಡಿ ಸಾಕು ಎತ್ತ ನಾನು ಗುಡಿಸ್ತೀನಿ ಅಂತ ಹಿಡಿ ತಗೊಂಡು ಗುಡಿಸ್ತಾ ಇದ್ದಾನೆ. ನನಗೆ ಹೆಣ್ಮಕ್ಳಿಲ್ಲ ಅಂತ ಚಿಂತೆನೇ ಇಲ್ಲ ನೋಡಿ ಫ್ರೆಂಡ್ಸ್. ಇಬ್ಬರು ಗಂಡು ಮಕ್ಕಳಾಗಿರೋದ್ರಿಂದ ಅವು ಗಂಡು ಮಕ್ಕಳೇ ಹೆಣ್ಮಕ್ಳ ಥರ ಹೆಲ್ಪ್ ಮಾಡಲಿಕ್ಕೆ ಎಷ್ಟು ಅಮ್ಮನಿಗೆ ಹೆಲ್ಪ್ ಮಾಡಲಿಕ್ಕೆ ಇಷ್ಟಪಡ್ತಾರೆ ನೋಡಿ. ಇಷ್ಟು ಸಣ್ಣ ಇದ್ದಾನೆ, ಗುಡಿಸ್ತೀನಿ ಅಂತ ಹಿಡಿ ತಗೊಂಡು ಬಂದಿದ್ದಾನೆ. ಅವ್ನು ಕಸ ಚೆಲ್ಲಿಕ್ಕೆ ಹೋದರೆ ಇವ್ನು ಹಿಡಿ ಗುಡಿಸ್ಲಿಕ್ಕೆ ತೊಗೊಂಡಿದ್ದಾನೆ ನೋಡಿ. ಕಿಟಕಿ ನೋಡಿ ಎಷ್ಟು ಧೂಳಿರುತ್ತೆ. ಡೈಲಿ ಒರೆಸಿ ಗುಡಿಸಿ ಫ್ರೆಂಡ್ಸ್. ಕಸ ಗುಡಿಸ್ತಾ ಇರುವಾಗ ಅಂದರೆ ಇದು ಸ್ವಲ್ಪ ಧೂಳಲ್ವಾ ಈ ಮನೆ ಅಂದರೆ, ಈ ನೆಲ ಗುಡಿಸ್ತಾ ಧೂಳು ಏಳ್ತಾ ಇರತ್ತೆ. ನೀರು ಹೊಡಿತಾನೆ ಇರ್ತೀವಿ. ನೆಲ ಒರೆಸಿದ್ರು ಸಮೇತ ನೆಲ ಸ್ವಲ್ಪ ಒಣಗಿ ಡ್ರೈ ಆದ ನಂತರ ತುಂಬಾ ಹೀಟ್ ಆಗಿಬಿಡುತ್ತೆ. ಸೊ ಅದರಿಂದ ಮಧ್ಯ ಮಧ್ಯೆ ನೀರನ್ನೆಲ್ಲ ಚೆಲ್ತಾನೆ ಇರ್ತೀನಿ. ಯಾರೂ ಸಹ ಧೂಳು ಎಷ್ಟಿರುತ್ತೆ ಕಿಟಕಿ ಹತ್ರ ಎಲ್ಲ. ಇಲ್ಲಿ ನೋಡಿ, ಶೋ ಐಟಮ್ಸ್, ಹಾರ ಇವನ್ನೆಲ್ಲ ಹಿಂಗೆ ತೊಳೆದು ಹೊರಗೆ ಹಾಕಿದ್ದೀನಿ. ತೋರಣಗಳು, ಹಾರಗಳು.
ನೋಡಿ ಫ್ರೆಂಡ್ಸ್, ಅಲ್ಲಿ ಮ್ಯಾಟ್ ನೋಡಿದಾರಲ್ವ, ಆ ಮ್ಯಾಟಿನ ವೀಡಿಯೋನ ಇನ್ನೊಂದು ಸಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಬಾಕ್ಸಲ್ಲಿ ಒಣಗಿಸ್ಲಿಕ್ಕಂತ ಇಟ್ಟರೆ ಬಾಕ್ಸ್ ಒಳಗಡೆ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ ಮಕ್ಕಳು. ಮುಚ್ಚಳ ಹಾಕಿಬಿಟ್ರೆ ಗೊತ್ತೇ ಆಗಲ್ಲ ಅದರಲ್ಲೊಂದು ಮಗು ಇದೆ ಅಂತಲೂ ಕೂಡ. ಅಣ್ಣ ತಮ್ಮ ಆಡ್ತಾ ಇದ್ದಾರೆ. ಈಗ ತಮ್ಮಂದಾಯಿತು, ಈಗ ಅಣ್ಣನ ಟ್ರಿಪ್ಪು. ಇಬ್ಬರಿಗೂ ಒಳ್ಳೆ ಆಗಿದೆ ಈ ಬಾಕ್ಸಲ್ಲಿ ಕುತ್ಕೊಳ್ಲಿಕ್ಕೆ. ನೋಡಿ, ಹಾಯ್ ಮಾಡ್ತಾ ಇದ್ದಾನೆ. ಸೊ ಯಾರೆಲ್ಲ ವೀಡಿಯೋ ನೋಡಿದ್ದೀರೋ ಎಲ್ಲರಿಗೂ ತುಂಬ thank you so much. So ಎಲ್ಲರೂ ವೀಡಿಯೋನ ನೋಡಿ ಇಷ್ಟಪಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.